ಈಗ ನಮ್ಮ ಬಂಡೆಟ್ಟಿ ಬರ್ತಲ್ಲ ಸರ್, ನಮ್ಮ ಏರಿಯಾಗೆ ಸಂಬಂಧಪಟ್ಟಿದ್ದು, ಅಲ್ಲಿ ಒಂದೇ ಕುಟುಂಬದವ್ರಿಗೆ ಮೂರು ಜನ ಕಣ್ಣು ಕಾಣಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಮ್ಮ ಮೇಡಮ್ ಅವರು ಬಂದಿದ್ದರು, ಆಮೇಲೆ ನಮ್ಮ ಸರ್ ಬಂದಿದ್ದರು, ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಕೆಲಸ ಮಾಡ್ತಾ ಸತೀಶ್ ಸರ್ ಅಂತಂದು ಅವರು, ಆಮೇಲೆ ನಮ್ಮ ಏರಿಯಾಗೆ ಸಂಬಂಧಪಟ್ಟು ರವಿ ಸರ್ ಅಂತ ಬಂದಿದ್ದರು.
ಹ್ಮ್ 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 ಹ್ಮ್
ಅದು ಬಂದು ಪರಿಶೀಲನೆ ಮಾಡಿದರು.
ಹ್ಮ್
ಆಮೇಲೆ ಅದು ಅವ್ರಿಗೆ ಅಮ್ಮನವ್ರ ಕಡೆಯಿಂದಾಗ ಪೂಜ್ಯರ ಕಡೆಯಿಂದಾಗ ಮಾಸಾಸನ ಅಂತ ತಿಂಗಳಿಗೆ ಒಂದು ಸರಿ ಒಂದು ಸಾವಿರ ರೂಪಾಯಿ ಬರ್ತಿದೆ ಸರ್. ಅದು
ಪ್ರತಿ ತಿಂಗಳು ಬರುತ್ತೆ,
ಪ್ರತಿ ತಿಂಗ್ಳಿಗೆ ಒಂದು ಸರಿ ಕೊಡ್ತಾ ಇದ್ದಾರೆ ಸರ್. ಯಾರು ನಿರ್ಗತಿಕರಿದ್ದವರಿಗೆ ಕಳಿಸ್ತಾ ಇರ್ತಾರೆ ಸರ್ ಅದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅದನ್ನು ನಾನು ಅವ್ರನ್ನ ಗುರುತಿಸಿ ಅವ್ರನ್ನ ಮೊನ್ನೆ ಕರೆ ಕಳಿಸಿ ಪರಿಶೀಲನೆ ಮಾಡ್ಸೀನಿ ಸರ್ ಅದು.
ಹ್ಮ್ ಹ್ಮ್
ಈಗ ಅರ್ಜಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಆಫೀಸ್ಗೆ ಹೋಗಿದೆ ಸರ್, ಧರ್ಮಸ್ಥಳಕ್ಕೆ ಹೋಗಿದೆ ಅದು.
ಹ್ಮ್
ಹಂಗಾಗಿ ಅಲ್ಲಿ ಬಂದರೆ ಬರೋ ತಿಂಗಳು ಬರ್ಬೋದು ಸರ್ ಅವ್ರಿಗೆ ಮಾಸಾಸನ.
ಓಕೆ ಹಾಂ
ಆಮೇಲೆ ಅವ್ರದ್ದು ಒಂದು ಮನೆ ಕೂಡ ಬಿದ್ದು ಹೋಗಿದೆ ಸರ್.
ಹ್ಮ್
ಅವರು ಕಟ್ಸ್ಕೊಳೋ ಅಷ್ಟು ಇದು ಇಲ್ಲ, ಅವ್ರಿಗೆ ಯೋಗ್ಯತೆ ಇಲ್ಲ.
ಹ್ಮ್
ಅದನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ.
ಹ್ಮ್
ಅದು ಏನಾದರೂ ಮುಂದೆ ಈ ಫಸ್ಟ್ ಮರ್ ಇದು ಫಸ್ಟು ಇದು ಮಾಸಾಸನ ಪರಿಶೀಲನೆ ಮಾಡಿ ಅದು ಮಾಸಾಸನ ಬಂತು ಅಂದರೆ ಆಮೇಲೆ ಮತ್ತೆ ಮನೇದು ಕಟ್ಸೋದ್ರ ಬಗ್ಗೆ ಏನಾದರೂ ಮತ್ತೆ ಇನ್ನೊಂದು ಅರ್ಜಿ ಹಾಕಿ ಮತ್ತು ಮುಂದೆ ಯಾವ ರೀತಿ ಪ್ರೊಸೀಜರ್ ಇದು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ರು ಸರ್.
ಹ್ಮ್ ಹ್ಮ್ ಓಕೆ ಹ್ಮ್ ಓಕೆ
ಮೇಡಮ್ ಆಗಲಿ ಸರ್ ಆಗಲಿ ಮಾತಾಡಿದಾರೆ.
ಹ್ಮ್ ಅಂದರೆ ಮುಂದೆ ಮಾಶಾಸನ ಕೊಡಿಸೋದಕ್ಕೆ ನೀವು ಅರ್ಜಿ ಹಾಕ್ತಿದ್ರಿ, ಮನೆ ಕಟ್ಸ್ಕೊಡೋದಕ್ಕೆ ಕೂಡ ಅರ್ಜಿ ಹಾಕ್ತಿದ್ರಿ, ನೆಕ್ಸ್ಟ್ ಆಗುತ್ತೆ ಅಂತ ನೀವು ಹೇಳ್ತಾ ಇದ್ದೀರಾ.
ಅದು ಒಂದು ಅನುಕೂಲ. ಹಾಂ ಸರ್. ಇನ್ನೂ ಇಲ್ಲ ಸರ್. ಹಾಂ ಸರ್, ಎರಡಕ್ಕೂ ಹಾಕಿದ್ವಿ ಸರ್ ಅರ್ಜಿನ.
ಹ್ಮ್
ಮನಿದು ಮತ್ತು ಮಾಸಾಸನದ್ದು ಎರಡು ಹಾಕಿದ್ವಿ.
ಹ್ಮ್
ಫಸ್ಟು ಸ್ಯಾಂಕ್ಷನ್ ಆಗದೆ ಮಾಸಾಸನ ಸ್ಯಾಂಕ್ಷನ್ ಆಗ್ತದೆ ಸರ್.
ಹ್ಮ್ ಎಷ್ಟು ಬರುತ್ತೆ ಮಾಶಾಸನ?
ಆಮೇಲೆ ಮನೆದು. ಹಾಂ ಸರ್,
ಮಾಶಾಸನ ಎಷ್ಟು ಬರುತ್ತೆ
ಒಂದು ಸಾವಿರ ರೂಪಾಯಿ ಬರ್ತದೆ ಸರ್ ಪ್ರತಿ ತಿಂಗ್ಳಿಗೆ ಒಂದು ಸಾವಿರ ರೂಪಾಯಿ.
ಪ್ರತಿ ತಿಂಗಳು? ಹ್ಞೂ
ಕೊಳಗಲ್ಲಾಗ ಅದು ಅಜ್ಜಿಗೆ ಮನೆ ಕಟ್ಸಿ ಕೊಟ್ಟಿದ್ದಾರೆ ಸರ್.
ಸರಿ. ಹ್ಮ್
ಆ ಅಜ್ಜಿಗೆ ಪ್ರತಿ ತಿಂಗ್ಳಿಗೆ ಒಂದು ಸರಿ ಮಾಸಾಸನ ಬರ್ತಾ ಇದೆ ಸರ್.
ಹ್ಮ್ ಹ್ಮ್
ಆಮೇಲೆ ಅದು ಮನೇದು ಕೂಡ ವಿಡಿಯೋ ಹಾಕಿ ನೋಡಿರಿ ಸರ್, ತಮಗೆ ಫೋಟೋ ಕಳಿಸಿದ್ದೀನಿ ಅದು.
ಹ್ಮ್ ಹ್ಮ್
ಮತ್ತು ನಮ್ಮ ಕೊಪ್ಪಳದಿಂದ ಒಬ್ಬರು ಅಧಿಕಾರಿ ಬಂದಿದ್ದರು, ಅವ್ರು ಕೂಡ ಬಂದಿದ್ದರು ಮನೆ ಓಪ್ನಿಂಗಿಗೆ.
ಹ್ಮ್
ಅಜ್ಜಿ ಜೊತೆಗೆ ಅದಾರೆ ನೋಡಿ ಸರ್ ಅವರು.
ಸರಿ ಸರಿ, ಆಯ್ತು ಅಮ್ಮ, ಆಯಿತು. ನೆಕ್ಸ್ಟ್ ಹೇಳಿ.
ಅವರು ಆರು ಆರು ಜಿಲ್ಲೆಗೆ ಮಾತ್ರ ಸಂಬಂಧಪಟ್ಟಿದ್ದು ಸರ್ ಅವರು.
ಸರಿ ಅಮ್ಮ, ಆಯ್ತು.
ಹಾಂ ಸರ್, ಹಂಗಾಗಿ ತಮ್ಮಿಂದ ಒಂದು ಅದು ವರದಿ ಬಂದರೆ ಇನ್ನೂ ಚೆನ್ನಾಗಿರ್ತದೆ ಸರ್.
ಖಂಡಿತವಾಗ್ಲೂ ವರದಿ ಮಾಡಿಕೊಡ್ತೀವಿ ಅಮ್ಮ, ಖಂಡಿತವಾಗ್ಲೂ.
ಹಾಂ ಸರ್, ಮಾಡಿ ಸರ್, ಮಾಡಿ.
ಈಗ ನೋಡಿ, ನಿಮ್ದು ಇಟ್ಟಿಗೆ ಫ್ಯಾಕ್ಟ್ರಿಯನ್ನು ಕಟ್ಟಿದ್ರಿ, ಆರ್ಥಿಕವಾಗಿ ಸಬಲರಾಗಿದ್ರಿ, ನೀವೆಲ್ಲ ಮಾದರಿ ಹೆಣ್ಮಕ್ಳಾಗಿ ಬೆಳೀತಾ ಇದ್ದೀರಿ.
ಹಾಂ ಸರ್. ಹಾಂ
ನಿಮ್ಮ ನೋಡಿಕೊಂಡು ಕೂಡ ಕೆಲವರು ಹೇಳ್ತಾರೆ, ಹಣ ಸಾಲ ತಗೊಂಡು ತಿಂದ್ಬಿಡ್ತಾರೆ ಕೆಲವರೆಲ್ಲ, ನಿಜ, ಕೆಲವರು ತಿಂದ್ಬಿಡ್ತಾರೆ, ಆಮೇಲೆ ಕೆಲವು ಸಲ ಪರಿಸ್ಥಿತಿ ಸಿಕ್ಕಾಕೋತಾರೆ, ಕಟ್ಟಕ್ಕಾಗಲ್ಲ.
ಸರ್. ಹಾಂ
ಆದ್ರೆ ನಿಮ್ಗಳನ್ನೆಲ್ಲ ನೋಡಿ ಕೂಡ ಒಂದು ಮಾದರಿ ಆಗಬೇಕು.
ಹಾಂ ಸರ್.
ನೀವು ಒಂದು ಒಳ್ಳೆ ಆರ್ಥಿಕವಾಗಿ ಸಬಲರಾಗಿದ್ರಿ, ಗುಡ್.
ಅದೇ ಅದೇ ಸರ್. ಇಲ್ಲ, ನಿಜ ನಿಜವಾಗ್ಲೂ ಸರ್, ನಾವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ನಮಗೆ ಸುಳ್ಳು ಹೇಳೋ ಅಂಥ ಅಭ್ಯಾಸ ಅಂತೂ ಇಲ್ಲ ಸರ್.
ಹ್ಞೂ ಹ್ಞೂ
ನಾವು ಅದರಿಂದ ಇವತ್ತು ಎಂಥ ಒಳ್ಳೆಯ ಬದುಕನ್ನು ಕಟ್ಕೊಂಡಿದ್ವಿ ಅಂದರೆ ನಿಜವಾಗ್ಲೂ ನಾವು ಯಾರನ್ನೂ ಹೋಗಿ ಒಂದು ಹತ್ತು ರೂಪಾಯಿ ಕೂಡ ಕೇಳಲಾರ್ದಂಥ ಒಂದು ಬದುಕನ್ನು ಕಟ್ಕೊಂಡಿದ್ದೀವಿ ಸರ್.
ಹ್ಞೂ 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 ಹ್ಞೂ
ನಮಗೆ ಇವತ್ತು ಗೌರ್ಮೆಂಟ್ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಯಾವ ಈಗ ನಾವು ಯಾವ ಬ್ಯಾಂಕಿಗೇನು ಹೋಗಲಿ, ಏನು ಇದು ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ನಾನು ಉದಾಹರಣೆ ಮೊನ್ನೆ ಒಂದು ನಂದು ಒಂದು ಅರ್ಜೆಂಟ್ ಒಂದು ಸ್ವಲ್ಪ ಮನೆ ಕಟ್ಸೋದ್ರ ಬಗ್ಗೆ ಸ್ವಲ್ಪ ಕಡಿಮೆ ಅಮೌಂಟ್ ಬಿದ್ದಿತ್ತು.
ಹ್ಮ್. ಹ್ಮ್
ನನ್ನೇ ಮಾಂಗಲ್ಯ ಚೈನ ತೊಗೊಂಡೋಗಿ ನಮ್ಮ ಬ್ಯಾಂಕ್ನಲ್ಲಿ ಒತ್ತಿಟ್ಟಿದ್ದೀನಿ.
ಹ್ಮ್
ಒಂದೂವರೆ ತಾಸು ಎರಡು ತಾಸು ಕುಂತಿದ್ದೀನಿ ಸರ್. ನನ್ನದೇ ಗೋಲ್ಡ್ ಒತ್ತಿ ಇಟ್ಟು ಅಮೌಂಟ್ ತೊಗೊಂಡು ಬರಲಿಕ್ಕೆ ಒಂದೂವರೆ ತಾಸು ಎರಡು ತಾಸು ಬ್ಯಾಂಕ್ನಲ್ಲಿ ವೇಟ್ ಮಾಡ್ಕೊಂಡು ಕುಂತಿದ್ದೀನಿ.
ಹ್ಮ್ ಹ್ಮ್. ಹ್ಮ್
ಅಂಥ ಒಂದು ಪರಿಸ್ಥಿತಿನಲ್ಲಿ ನಮಗೆ ಏನು ಇಲ್ದಂಗೆ ಒಂದು ಆಧಾರ್ ಕಾರ್ಡ್ ಮೇಲೆ, ಒಂದು ಸಂಘ ಸೂರಿಟಿ ಮೇಲೆ, ಒಂದು ನಮ್ಮ ಒಬ್ಬ ಒಬ್ಬ ನಮ್ಮ ಕುಟುಂಬದಲ್ಲಿ ಒಬ್ಬ ಮೆಂಬರ್ಶಿಪ್ ಮೇಲೆ ನಮಗೆ ಅಷ್ಟ್ರ ಮಟ್ಟಿಗೆ ಸಾಲ ಸಿಗ್ತೈತೆ ಅಂದರೆ ನಿಜವಾಗ್ಲೂ ನಾವು ಯಾವ ಜನ್ಮದ ಪುಣ್ಯ ಮಾಡಿವಿಲ್ಲ ಗೊತ್ತಿಲ್ಲ ಸರ್.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಪೂಜ್ಯರು ನಮ್ಮ ನಮ್ಮ ಒಂದು ಹೆಲ್ಪ್ ಮಾಡಿದ್ದಾರೆ ಸರ್.
ಇಲ್ಲಮ್ಮ. ಹೌದು, ಈಗ ನೀವು ಹಣ ತಗೊಂಡ್ರಿ, ಉದ್ಧಾರನೂ ಕೂಡ ಆದ್ರಿ. ಇವಾಗ ಬ್ಯಾಂಕ್ ಹೋಗಿ ತಾಳಿನ ಅಡವಿಡಕ್ಕೆ ಹೋಗಿದ್ದೀರಾ, ಕಾಸು ಶಾರ್ಟೇಜ್ ಆಗಿ ಮಾಂಗಲ್ಯ ಚೈನ, ಓಕೆ, ಕಾಸು ಶಾರ್ಟೇಜ್ ಆಯಿತು.
ತಾಳೆ ಅಲ್ಲ ಸರ್, ಮಾಂಗಲ್ಯ ಚೈನ್ ಸರ್. ಹಾಂ ಸರ್. ಹ್ಞೂ
ಸೊ ಹಾಗಾಗಿ ಆಧಾರ್ ಕಾರ್ಡ್ ಕೊಟ್ಟರೆ ಸಾಕು, ಮನೆ ಹತ್ರನೇ ಬಂದು ಹಣ ಕೊಡ್ತಾರೆ.
ಹಾಂ ಸರ್. ಅಂದರೆ
ಧರ್ಮಸ್ಥಳ ಸಂಘ ತುಂಬಾ ಚೆನ್ನಾಗಿದೆ ಅಂತ ನೀವು ಹೇಳ್ತೀರಿ ಅಲ್ವಾ?
ಹಾಂ ಸರ್.
ಒಪ್ಕೊಳ್ತೀನಿ.
ಹ್ಞೂ ಸರ್. ಹಾಂ
ಆಧಾರ್ ಕಾರ್ಡ್ ಕೊಟ್ಟರೆ ಸಾಕು, ಮನೆ ಹತ್ರ ಹುಡ್ಕೊ ಬರೋದು ಕೊಡುವಂತ ಒಂದೇ ಒಂದು ಸಂಘ ಅಂದ್ರೆ ಧರ್ಮಸ್ಥಳ ಸಂಘ.
ಹಾಂ ಸರ್.
ಹೌದಾ, ಸತ್ಯನಾ?
ಹಾಂ ಸರ್, ಸತ್ಯ ಸರ್.
ಹಾಗೇನೆ ಅದೇ ಧರ್ಮಸ್ಥಳ ಸಂಘ ಕಟ್ಟೋ ದುಡ್ಡಿಗೆ ಲೆಕ್ಕನೂ ಕೂಡ ಕೊಡಬೇಕು.
ಹ್ಞೂ ಹಾಂ
ನಿಮಗೆ ಕೊಟ್ಟಿರ್ಬೋದು,
ಇಲ್ಲ ಹಾಂ ಸರ್.
ನಿಮಗೆ ಕೊಟ್ಟಿರ್ಬೋದಮ್ಮ.
ಇಲ್ಲ ಪ್ರತಿ ಇಲ್ಲ ಸರ್, ಪ್ರತಿಯೊಬ್ಬರಿಗೆ ನಮ್ಮದು ಒಂದು ಕಲೆಕ್ಷನ್ ಪಾಯಿಂಟ್ ಮೇಲೆ ಪ್ರತಿಯೊಬ್ಬರಿಗೆ ಲೆಕ್ಕ ಇರ್ತೈತಿ.
ಹ್ಮ್
ಏನಾಗ್ತದೆ ಅಂದರೆ ಸಂಘದಲ್ಲಿ ಸದಸ್ಯರು ಸರಿಯಾಗಿ ಸಾಲ ಮರುಪಾವತಿ ಮಾಡ್ಲಾರ್ದಂಗೆ ಯಾವಾಗ ಒಂದು ಸರಿ ಹೋಗಿ ಆ ಸಂಘ ಸಂಘದಲ್ಲಿ ನೋಡಿ, ನಮ್ಮದು ಒಂದು ಸಿಸ್ಟಮ್ ಏನಿದೆ ಅಂದರೆ ವಾರಕ್ಕೆ ಒಂದು ಸರಿ ಸಭೆ ಕರ್ಕೊಂಡು ಮೀಟಿಂಗ್ ಮಾಡಿ ನಮ್ಮ ಸಂಘದಲ್ಲಿ ಆಗು ಹೋಗುಗಳನ್ನು ಏನು ಇರುತ್ತಾ, ನಾವು ಕಟ್ಟೋದಾಗಲಿ ಸಾಲ ಮರುಪಾವತಿದಾಗಲಿ ಯಾವ ರೀತಿ ನಮ್ಗೆ ಏನು ಲಾಭ ಇದೆ ಅನ್ನೋದ್ರ ಬಗ್ಗೆ ನಾವು ಸಭೆ ಮಾಡ್ತೀವಿ, ವಾರ ಸಭೆ.
ಹ್ಮ್ ಹ್ಮ್. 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 ಹ್ಮ್ ಹ್ಮ್
ಆ ಒಂದು ಸಭೆಗೆ ಕರೆಕ್ಟಾಗಿ ಅಟೆಂಡ್ ಆಗಿ ಮಾಹಿತಿ ತೊಗೊಂಡ್ರಂದರೆ ಯಾವುದೂ ಸಮಸ್ಯೆ ಇರಲ್ಲ.
ಹ್ಮ್.
ಯಾವಾಗ ಒಂದು ಸರಿ ತಿಂಗ್ಳಿಗೆ ಒಂದು ಸರಿ, ಮೂರು ತಿಂಗ್ಳಿಗೆ ಒಂದು ಸರಿ, ವರ್ಷಕ್ಕೆ ಒಂದು ಸರಿ ಸಂಘದಾಗ ಕೂತ್ಕೊಂಡು ನನಗೆ ಅದು ಇಲ್ಲ, ಸರಿ ಇಲ್ಲ, ಇದು ಸರಿ ಇಲ್ಲ ಅನ್ನೋದು ತಪ್ಪು ಸರ್.
ಹ್ಮ್. ಹ್ಮ್ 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 ಹ್ಮ್
ನಮ್ಮಲ್ಲೇ ಒಂದು ಕರೆಕ್ಟಾಗಿ ಮಾಹಿತಿ ತೊಗೊಂಡು ಕುತ್ಕೊಂಡಾರಂದರೆ ಒಕ್ಕೂಟ ಸಭೆ ಮೂರು ತಿಂಗ್ಳಿಗೆ ಒಂದು ಸರಿ ಒಕ್ಕೂಟ ಸಭೆ ಮಾಡ್ತೀವಿ ಸರ್ ನಾವು.
ಹ್ಮ್ ಹ್ಮ್. ಹ್ಮ್
ನಾವು ಮೊದಲು ತಿಂಗ್ಳಿಗೆ ಒಂದು ಸರಿ ಮಾಡ್ತಿದ್ವಿ. ನಮ್ಮ ಮೊನ್ನೆ ಕರೋನಾ ಬಂದಾಗಿದ್ದ ಮೂರು ತಿಂಗ್ಳಿಗೆ ಒಂದು ಸರಿ ಮಾಡ್ತಾಯಿದ್ದೀವಿ ಸರ್ ನಾವು.
ಹ್ಮ್. ಓಕೆ ಅಮ್ಮ, ಈಗ ನೀವು ಕಟ್ಟೋ ದುಡ್ಡು ಜ್ಯೋತಿ ಅವರಲ್ಲ ನೀವು?
ಹಾಗಾಗಿ ಹಾಂ ಸರ್. ಹಾಂ sir, Jyothi sir.
ಹ್ಮ್ okay okay. Dharmasthala ಸಂಘದಿಂದ ನಿಮ್ಮ ಬಾಳಿನ ಜ್ಯೋತಿಯನ್ನು ಬೆಳೆಸ್ಕೊಂಡಿದ್ದೀರಾ, ಗುಡ್.
ಏ ಸರ್, ಖಂಡಿತ ಸರ್, ನಿಜವಾಗ್ಲೂ ನಾವು ಸುಳ್ಳು ಅಂತ ಹೇಳೋ ಅವಶ್ಯಕತೆ ಇಲ್ಲ.
ಹಾಂ ಗುಡ್.
ಒಂದು ನಿಜವಾಗ್ಲೂ ನಾವು ಇವತ್ತೊಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಇವತ್ತು ಉದ್ಧಾರ ಆಗೀವಿ ಅನ್ನಕ ನಾವೊಬ್ಬರೇ ಅಲ್ಲ ಸರ್, ನೀವು ಯಾವತ್ತನ ಬನ್ನಿ, ನಮ್ಮ ಬಂಡೇಟಿನಲ್ಲಿ ಎಷ್ಟು ಸಂಘ ಅದಾವು, ಐವತ್ತೆಂಟು ಸಂಘ ಇದಾವೆ.
ಹ್ಮ್ ಹ್ಮ್. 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 ಹ್ಮ್.
ಐವತ್ತೆಂಟು ಸಂಘದಲ್ಲಿ ಮನೆ ಮನೆ ಕೂಡ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
ಹ್ಮ್.
ಯಾವ ರೀತಿ ಬದಲಾವಣೆ ಆಗಿದಾರ, ಮಹಿಳೆಯರು ಸಾಲ ತಗೊಂಡು ಯಾವ ರೀತಿ ಅವ್ರ ಬದುಕನ್ನು ಕಟ್ಕೊಂಡಿದಾರ, ಮಕ್ಕಳು ಮದುವೆ ಮಾಡಿದಾರ, ಮನೆಗಳು ತಗೊಂಡಿದಾರ, ಜಾಗಗಳು ತಗೊಂಡಿದಾರ, ಎಲ್ಲ ರೀತಿಯಿಂದ ಉದ್ಧಾರ ಆಗಿದಾರೆ ಸರ್.
ಹ್ಮ್. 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 ಇಲ್ಲಮ್ಮ, ನೋಡಿದ್ರಾ ಈಗ ನೀವು ಎಷ್ಟು ಖುಷಿ ಪಡ್ತಿದ್ರಿ.
ಹಾಂ ಸರ್.
ಇದಕ್ಕಿಂತ ಡಬಲ್ ಖುಷಿ ನನ್ಗಾಗ್ತಾ ಇದೆ. ಯಾಕೆ ಹೇಳಿ?
ಎಸ್ ಹಾಂ ಸರ್.
ನೀವು ಉದ್ಧಾರ ಆದ್ರಿ ಅಂತ, ಹೆಣ್ಮಕ್ಳು ಸಬಲರಾದ್ರು ಅಂತ, ನಿಮ್ಮಿಂದ ನಿಮ್ಮ ಸಂಸಾರ ಉದ್ಧಾರ ಆಯ್ತು ಅಂತ, ಅಕ್ಕಪಕ್ಕದವ್ರು ಕೆಲಸ ಕೊಟ್ರಿ ಅಂತ ನಂಗೆ ಖುಷಿ ಆಗ್ತಿದೆ.
ಸರ್, ಎಷ್ಟು ಜನ ಕೆಲಸ ಮಾಡ್ತಾಯಿದ್ದಾರೆ ಸರ್ ಇವತ್ತು, ಎಷ್ಟೋ ಸಾವಿರಾರು ಜನ ಇವತ್ತು ಬದುಕನ್ನು ಕಟ್ಟಿಕೊಂಡಿದ್ದಾರೆ.
ಹಾಂ ಹ್ಞೂ ಹ್ಞೂ
ಅದೇ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಎಷ್ಟೋ ಮಹಿಳೆಯರು ಗೌರ್ಮೆಂಟ್ ಕೆಲಸ ಸಿಗಲಾರ್ದ ಓದ್ಕೊಂಡು ಮನೆಗಿರೋರಿಗೆ ಕೆಲಸಗಳು ಕೊಟ್ಟಿದ್ದಾರೆ ಪೂಜ್ಯರು.
ಹ್ಞೂ ಹ್ಞೂ
ಇನ್ನು ಅದಕ್ಕೆ ಇನ್ನೇನು ಬೇಕು ಸರ್ ಸಂತೋಷ, ಖುಷಿ.
ಹ್ಞೂ ಹ್ಞೂ ಅಮ್ಮ ಇಲ್ಲ, ಗುಡ್, ಒಳ್ಳೆ ಖುಷಿ ಅಲ್ವಾ? ಹಾಂ, ಇದಕ್ಕಿಂತ ಬೇಕಾ?
ಹಾಂ ಸರ್. ಹ್ಞೂ ಹಾಂ
ಅವ್ರ ಊರಲ್ಲೇ ಅವ್ರಿಗೆ ಕೆಲಸ ಸಿಗುತ್ತೆ, ಎಲ್ಲೂ ಹೊರಗಡೆ ಹೋಗಂಗಿಲ್ಲ, ತಿಂಗಳಾದ್ಮೇಲೆ ಸಂಬಳ ಬರುತ್ತೆ. ಆಮೇಲೆ ಸಂಬಳನ ಕೂಡ ಕರೆಕ್ಟಾಗಿ ಕೊಡ್ತಾರಾ?
ಸರ್, ಕರೆಕ್ಟ್ ಕೊಡ್ತಾರೆ ಸರ್. ಎಷ್ಟು ಒಂದನೇ ತಾರೀಕು ಒಂದನೇ ತಾರೀಕು, ಐದನೇ ತಾರೀಕು ಇದ್ದರೆ ಐದನೇ ತಾರೀಕು ಕರೆಕ್ಟಾಗಿ ಸಂಬಳ ಅವ್ರಿಗೆ ಮನೆ ಮುಟ್ತಾ ಇದೆ.
ಹ್ಞೂ ಯಾಕಂದ್ರೆ ತುಂಬ ಕಂಪ್ಲೇಂಟ್ ಕೂಡ ಬಂತು ನನಗೆ ಆ್ಯಕ್ಚುಲಿ, ಕಮ್ಮಿ ಸಂಬಳಗಳು ಕೊಡ್ತಾ ಇಲ್ಲ ಸರ್, ನಂಗೆ ಟಾರ್ಗೆಟ್ ಕೊಟ್ಟಿದ್ದಾರೆ ಅಂತ.
ಇಲ್ಲ
ಅಲ್ಲ, ಇದು ನಿಮ್ಮ ವಿಷಯಕ್ಕೆ ಮಾತ್ರ ಮಾತಾಡ್ತಿದ್ದೀನಿ ನಾನು ಅಷ್ಟೇ
ಇಲ್ಲ ಸರ್, ಇಲ್ಲ ಸರ್, ತಪ್ಪು ಮಾಹಿತಿ ಅದನ್ನೇ ನಾವು ಹೇಳ್ತಾ ಇರೋದು.
ಅಲ್ವಾ?
ಯಾರಾದರೂ ಒಂದು ತಪ್ಪು ಮಾಹಿತಿ ಕೊಟ್ಟರೆ ಪರಿಶೀಲನೆ ಮಾಡಿರಿ ಸರ್ ಅಂತ ಹೇಳ್ತಾ ಇರೋದು ನಾವು.
ಇಲ್ಲ, ಖಂಡಿತ ಆಗ್ಲೂ. ಅದಕ್ಕೆ ನಾನು ನಿಮ್ಮ ನಿಮ್ಮ ನಂಬರ್ ಕೂಡ ಕೊಟ್ಬಿಡ್ತೀನಿ.
ಹಾಂ ಸರ್.
ಈಗ ಸ್ಕ್ರೀನ್ ಮೇಲೆ ಬೇಕಾದ್ರೆ ನಿಮ್ಮ ನಂಬರೇ ಬಂದ್ಬಿಡ್ಲಿ ಅದಕ್ಕೆ.
ಏ ಕೊಡಿ ಸರ್, ಖಂಡಿತ ಕೊಡಿ ಸರ್. ಕೊಂಡು ಕೊಟ್ರು ಅಂದರೆ ನಾನು ಅವ್ರಿಗೆ ಉತ್ತರ ಏನಾದರೂ ಅವ್ರು ಏನಾದರೂ ಕೇಳಿ ಪ್ರಶ್ನೆ ಕೇಳಿದರೆ ನಾನು ಅವ್ರಿಗೆ ಮಾಹಿತಿ ಕೊಡ್ತೀನಿ ಸರ್.
ಯಾರು? ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಇದು ಇದನ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ.
ನಾನೇನು
ಈಗ ಹೇಳಿ ಜ್ಯೋತಿ ಅವರೇ, ನೀವು ವೆರಿ ಗುಡ್ ಗರ್ಲ್, ಅಂದರೆ ತುಂಬ ಕೆಲಸ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀರಾ ಅಂತ.
ಎಸ್ ಸರ್.
ಯಾಕೆಂದ್ರೆ ಜವಾಬ್ದಾರಿ ಅಂದರೆ ಎರಡು ಕೂಡ ಇರಬೇಕು. ಯಾಕಂದ್ರೆ ಕೆಲವ್ರ ಹತ್ರ ನಾನು ಮಾತಾಡಿದಾಗ ಜ್ಯೋತಿ ಅಮ್ಮ, ಏ ನಾನ್ಯಾಕೆ ಮಾತಾಡಲಿ, ನಿನ್ ಮೂರೊತ್ತು ಕೆಲಸ ಇದೆ ನೀನು ಮಾತಾಡೋಗು ಅಂತ ತುಂಬಾ ರೌಡಿಸಮ್ ಥರ ಕೆಲ ಹೆಣ್ಮಕ್ಳು ಕೂಡ ನನ್ನ ಜೊತೆ ಮಾತಾಡಿದ್ದಾರೆ, ಅದು ರೆಕಾರ್ಡ್ ಇದೆ.
ಹಾಂ ಸರ್. ಸರ್ ಸರ್ ಖಂಡಿತವಾಗ್ಲೂ ಆ ಥರ ಇಲ್ಲ ಸರ್.
ಅದಕ್ಕೆ ಹೇಳಿದ್ದು, ನೀವು ನೋಡಿ ಸ್ಕೂಲಾಗಿ ಕೇಳ್ತಾ ಇದ್ರಲ್ಲ,
ಯಾರು ಹ್ಞೂ ಹಾಂ ಸರ್.
ಕೊಡಿ ಸರ್ ನಂಬರ್ ಕೊಡಿ ಸರ್, ನಾನು ಮಾತಾಡ್ತೀನಿ ಸರ್, ಅವ್ರಿಗೇನು ಸಮಸ್ಯೆ ಇದೆ ಕೇಳ್ತೀನಿ ಸರ್ ಅಂತ ಹೇಳ್ತಿದ್ರಲ್ಲ, ಈ ಥರ ಹೆಣ್ಣು ಮಕ್ಕಳನ್ನೇ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ನಮ್ಮ ಸಮಾಜಕ್ಕೆ ಬೇಕಾದಂಥ ನಿಮ್ಮಂಥವ್ರು.
ಹಾಂ ಸರ್. ಎಸ್ ಸರ್, ಖಂಡಿತ ಸರ್, ಖಂಡಿತ. ನನ್ನ ಸರ್ ಮತ್ತು ನಂದೇನು ಎಜುಕೇಷನ್ ದೊಡ್ಡ ಎಜುಕೇಷನ್ ಅಲ್ಲ ಸರ್. ನಾನು ಮೂ ಬರೀ ಐದನೇ ಕ್ಲಾಸ್ ಐದನೇ ತರಗತಿ ಓದಿರೋದು.
ಹ್ಞೂ
ನಮ್ಮದು ಸ್ವಂತ ಊರು ಗದಗ ಪಕ್ಕದಾಗ ನೆರೆಗಲ್ ಕೋಡಿಕಪ್ಪ ಅಂತ ಬರ್ತದೆ ಸರ್.
ಬುದ್ಧಿವಂತಮ್ಮ ನೀವು. ಹ್ಞೂ ಹ್ಞೂ ಹ್ಞೂ
ಆ ಊರಲ್ಲಿ ಇದ್ದಂಥ ನಾನು ಮಹಿಳೆ ಇವತ್ತು ಬಳ್ಳಾರಿನಲ್ಲಿ ಬಂದು ನಾನೊಂದು ಬದುಕನ್ನು ಕಟ್ಕೊಂಡಿದ್ದೀನಿ ಅಂದರೆ ನಮ್ಮ ನಾನು ಇವತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಲಿಂದನೇ ನನ್ನ ಬದುಕನ್ನು ಇವತ್ತು ನಾನು ಕಟ್ಕೊಂಡಿದ್ದೆ.
ಹ್ಞೂ ಹ್ಞೂ ಒಂದು ಫೈನ್ ಡೇ ಒಂದು ಸಮಯ ಮಾಡಿಕೊಂಡು ಆ ಕಡೆ ಖಂಡಿತ ನಿಮ್ಮ ಊರಿಗೆ ಭೇಟಿ ಮಾಡಿ ವಿಸಿಟ್ ಮಾಡಿ ಬರ್ತೀನಿ ಅಮ್ಮ. ಹಾಂ ಅಮ್ಮ, ಹಾಗೆ ನಿಮ್ಮ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಇರುತ್ತೆ.
ಏ ಬನ್ನಿ ಸರ್, ಖಂಡಿತ ಬನ್ನಿ ಸರ್. ಹಾಂ ಸರ್.
ಮತ್ತು ಇನ್ನೊಂದೇನೆಂದರೆ, ಎಷ್ಟೋ ಜನಕ್ಕೆ ಒಂದು ದಿನ ಅವರು ದುಡ್ಡು ಕಟ್ಟಲಿಲ್ಲ ಅಂದ ಮಾತ್ರಕ್ಕೆ ಮನೆಯೊಳಗಡೆ ನುಗ್ಗೋದು, ಬೈಯೋದು, ಕೆಟ್ಟದಾಗಿ ಮತ್ತೆ ಹೊಡಿಯೋ, ಆಮೇಲೆ ನೆನ್ನೆ ಕೂಡ ಹಲ್ಲೆ ಮಾಡಿದ್ದಾರೆ ಅಮ್ಮ ನಿಮ್ಮ ಧರ್ಮಸ್ಥಳ ಸಂಘದವರು.
ಹಾಂ ಸರ್. ಹಾಂ ಸರ್. ಸರ್ ಯಾವ ಏರಿಯಾದಾಗ ಸರ್ ಅದು?
ತಲೆಗೆಲ್ಲ ಹೊಡೆದು ಅವ್ನು ಅಡ್ಮಿಟ್ ಮಾಡಿದಾರಂತೆ. ಯಾಕೆ ಅನ್ನೋದು ನಂಗೆ ಗೊತ್ತಾಗ್ತಿಲ್ಲ. ಇಷ್ಟೊಂದು ರೂಢಾಗಿ ಯಾಕೆ ಕೆಲವರು ಬಿಸಿ ನೋಡಿ, ನೀವು ಮಾತಾಡ್ತಾ ಎಷ್ಟು ಸ್ಮೂತಾಗಿ ಮಾತಾಡ್ತಿದ್ರಿ ಅಂದರೆ ನಿಮ್ಮ ಮಾತು ಕೇಳಬೇಕು ಅನ್ಸುತ್ತೆ ನನಗೆ.
ಅಲ್ಲ ಸರ್, ಯಾವ ಏರಿಯಾ? ಹಾಂ ಸರ್. ಅಲ್ಲ ಸರ್, ಇನ್ನೊಂದು ಯಾವ ಏರಿಯಾದಾಗ ಆ ಥರ ಗಲಾಟೆ ಆಗುವಂಥ ಸಂದರ್ಭನೇ ಇಲ್ಲ.
ಹ್ಞೂ ಹ್ಞೂ ಅಲ್ಲ, ಆಗಿದೆ ಅಮ್ಮ, ಆಗಿದೆ ಆಗಿದೆ, ಅದಕ್ಕೆ ಹೇಳ್ತಾ ಇರೋದು ನಾನು.
ಯಾ ಅದನ್ನು ನೀವು ಒಂದ್ಸರಿ ಹಾಂ ಸರ್. ಅಲ್ಲ ಸರ್, ಆ ಥರ ಇತ್ತು ಅಂತಂದರೆ
ಇದಕ್ಕೇನೆ ನಾನು ನಂಬರ್ಗಳು ಕೊಟ್ಬಿಡ್ತೀನಿ ಅವ್ರದ್ದು, ಒಂಚೂರು ಮಾತಾಡ್ಬಿಟ್ಟು ಕೋರ್ಡಿನೇಟ್ ಮಾಡಿದಾಗ ನಾನು ಧರ್ಮಸ್ಥಳ ಸಂಘದ ಬಗ್ಗೆ ಯಾಕೆ ಯಾರು ಕೆಲವರೆಲ್ಲ ಅಪಪ್ರಚಾರ ಮಾಡ್ತಿದ್ದೀರಾ ಅಥವಾ ಬೇರೆ ಥರ ಮಿಸ್ಯೂಸ್ ಮಾಡ್ಕೊಳ್ತಿದ್ದೀರಾ, ಅದನ್ನ ನಾನು ಕೂಡ ಕರೆಕ್ಟ್ ಮಾಡ್ಕೊಂಡು ಹೇಳಬಲ್ಲೆ ನೆಕ್ಸ್ಟ್, ಏ ರೀ ಆ ಥರ ಇಲ್ಲ ಸಂಘ ಅಂತ ಅಲ್ವಾ?
ಹಾಂ ಸರ್. ಹಾಂ ಸರ್, ಇಲ್ಲಿ ಇಲ್ಲೇ ನೋಡಿ ಸರ್, ಬಳ್ಳಾರಿ ಅಲ್ಲ ಸರ್, ಬಳ್ಳಾರಿ ಪಕ್ಕದಲ್ಲಿ ಸೋಮ ಸಮುದ್ರ ಅಂತಿದೆ ಊರು.
ಹ್ಞೂ ಹ್ಞೂ.
ಅಲ್ಲಿ ಒಬ್ಬರು ಮೊದಲು ನಮ್ಮ ಯೋಜನೆಯಲ್ಲಿ ಕೆಲಸ ಮಾಡತಕ್ಕಂಥ ಅಧಿಕಾರಿಗಳು ಈಗ ಬೇರೆ ಕಡೆಗೆ ವರ್ಗಾವಣೆ ಆಗಿದ್ದಾರೆ.
ಹಾಂ.
ಆ ಸರ್ ಇದ್ದಾಗ ಒಂದು ಕೆರೆ ನಿರ್ಮಾಣನ ಕೆಲಸ ಮಾಡಿದರು ಎಫ್ ಎಸ್ ಇದ್ದಾಗ.
ಹ್ಮ್.
ರಂಗಸ್ವಾಮಿ ಸರ್ ಅಂತ ಅವರು ಅಲ್ಲಿ ಕೆಲಸ ಮಾಡ್ತಾಯಿದ್ರು.
ಹ್ಮ್.
ಆವಾಗ ಒಂದು ಯೋಜನೆದಲ್ಲಿ ಒಂದು ಕೆಲಸ ಹೊಂಡು ಎತ್ತುವಂಥ ಕೆಲಸ ಮಾಡಿದರು.
ಹ್ಮ್.
ಈಗ ಅಲ್ಲಿ ಎಷ್ಟೋ ಸಾವಿರಾರು ರೈತರಿಗೆ ಅಲ್ಲಿ ಒಂದು ನೀರಿನ ಒಂದು ವ್ಯವಸ್ಥೆ ಆಗಿದೆ ನಮ್ಮ ಗ್ರಾ ಬಳ್ಳಾರಿಲಿಂದ ಒಂದು ಆಫೀಸ್ನಿಂದ.
ಹ್ಮ್. ಹೌದಮ್ಮ.
ಇವತ್ತು ಎಷ್ಟೋ ಎಷ್ಟೋ ರೈತರು ಅಲ್ಲಿ ಇವತ್ತು ದನಗಳು ಕರಕ್ಕೆ ನೀರು ಹಾಕ್ತಾ ಇದ್ದವು, ಕುಡಿ ನೀರಕ್ಕೆ ನೀರು ಹಾಕ್ತಾ ಇದ್ದವು.
ಈಗ ನೀರ್ ಕೆರೆ ಕಟ್ತಿದಾರೆ, ಹೌದು. ಹೌ ಹೌದು ಹೌದಮ್ಮ.
ಹಾಂ
ಆದ್ರೆ ಮನೆ ಒಳಗಡೆ ನುಗ್ಗಿ ಅವ್ರಿಗೆ ಬಾಯಿಗೆ ಬಂದ ಕೆಟ್ಟದಾಗಿ ಮಾತಾಡಿ ಹೋಗಿ ಸತ್ತು ಹೋಗು, ನನ್ಗೆ ಇನ್ಶೂರೆನ್ಸ್ ಆರ ಸಿಗುತ್ತೆ ಅಂತ ಹೇಳ್ತಾರೆ. ನಿಮ್ಮ ಇದೇ ಎಸ್ ಪಿಗಳು ಮಾತಾಡಿರೋ ರೆಕಾರ್ಡ್ಸ್ ನನ್ನ ಹತ್ರ ಇದೆಯಲ್ಲ, ಅದಕ್ಕೆ ಏನ್ ಹೇಳ್ತೀರಮ್ಮ?
ಹಾಂ
ಒಳ್ಳೆ ಕೆಲಸಮ್ಮ. ಈಗ ಒಂದು ಊರಿಗೆ ಒಂದು ಕೆರೆ ಕಟ್ಸೋದ್ ಮಾತ್ರಕ್ಕೆ ನೋಡಿ, ಅಲ್ಲಿ ಹಸುಗಳು ಬೆಳೀತವೆ, ವ್ಯವಸಾಯ ಇಂಪ್ರೂವ್ ಆಗುತ್ತೆ, ಗದ್ದೆ ಹೊಲಗಳೆಲ್ಲ ಮಾಡ್ಕೋಬಹುದು, ಜೀವನ ಕಟ್ಕೊಳ್ಬೋದು ನಿಜ.
ಹ್ಞೂ ಹಾಂ ಹ್ಞೂ ಹ್ಞೂ ಸರ್.
ಆದ್ರೆ ನಾನ್ ಕಟ್ಟೋ ದುಡ್ಡಿಗೆ ನನಗೆ ಲೆಕ್ಕ ಕೊಡಲ್ಲ ಅಂತ ಅನೇಕರು ಕಂಪ್ಲೇಂಟ್ ಮಾಡ್ತಿದಾರಲ್ಲ, ಯಾಕಮ್ಮ ಇದೆಲ್ಲ ಸರಿ ಹೋಗ್ತಾ ಇಲ್ಲ ಇತ್ತೀಚೆಗೆ?
ಸರ್ ಈಗ ಈಗ ಅದೇ ನಾನು ಮೊನ್ನೆ ನಾನು ನಿಮ್ಮಂತೆ ಮಾತಾಡಿದೆ ನಾನು, ಅದು ಒಂದು ಲೆಕ್ಕ ಅದ್ರ ಬಗ್ಗೆನೇ ಮಾತಾಡಿದಾಗನೇ ಅವರೇ ಸ್ವತಃ ಬ್ಯಾಂಕಿಗೆ ಹೋಗಿದ್ದಾರೆ, ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಅವರಿಗೆ ಮಾಹಿತಿ ಕೊಟ್ಟಿದ್ದಾರೆ.
ಹ್ಮ್
ಆ ಸ್ಟೇಷನ್ವರೆಗೂ ಹೋಗಿದೆ ಅದು ಕಂಪ್ಲೇಂಟು, ಸ್ಟೇಷನ್ನಾಗ ಕೂಡ ಸರಿಪಡಿಸ್ಕೊಂಡು ಅವ್ರಿಗೆ ಸರಿ ಅನ್ಸಿದ ಮೇಲೆ ಅವ್ರು ಹೊರಗಡೆ ಬಂದಿರೋದು.
ಹ್ಮ್ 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 ಹ್ಮ್
ಈ ಥರ ಇದ್ದಾಗ ಅವ್ರದ್ದು ಏನು ಲೆಕ್ಕಾಚಾರ ಇದೆ? ಆಫೀಸ್ನಲ್ಲಿ ಬಂದು ನಮ್ಮದಾದಂಥ ಒಂದು ಆಫೀಸ್ ಇರ್ತೈತೆ, ಅಲ್ಲಿಗೆ ಬರಲಿ, ಬಂದು ಅವ್ರು ಏನು ಲೆಕ್ಕ ಕೇಳ್ತಾರೆ ಅದನ್ನು ಕೇಳಲಿ. ಅವ್ರಿಗೆ ಏನು ಮಾಹಿತಿ ಬೇಕಂದರೆ ಅವ್ರು ಕೊಡೋಂಗಿಲ್ಲ ಅಂತಂದರೆ ಹೇಳ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಪ್ರತಿಯೊಂದು ಪಿನ್ ಟು ಪಿನ್ನು ಬ್ಯಾಂಕ್ನಲ್ಲಿ ಹೋದರೆ ಬ್ಯಾಂಕ್ ಅಧಿಕಾರಿಗಳು ಲೆಕ್ಕ ಕೊಟ್ಟಿದ್ದಾರೆ.
ಹ್ಮ್
ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಕೂಡ ಈ ಥರ ಹಿಂಗಿದೆ ಅಂತಂತಂದು ಅದೇ ನಮ್ಮ ಸಂಘ ಸಂಘಟನೆಗಳು ಕೇಳಿದಾಗ ಅವರಿಗೆ ಪ್ರತಿಯೊಂದು ಗುಂಪಿನಲ್ಲಿ ನಿಂತು ಲೆಕ್ಕ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ಒಂದು ಸಿಸ್ಟಮ್ ಇದೆ.
ಓಕೆ. ಹಾಂ.
ಲೆಕ್ಕ ಇರ್ಲಾರ್ದಂಥ ಅಧಿಕಾರಿಗಳಿದ್ದರೆ ಯಾರು ಜನಗಳ ಮಧ್ಯದಾಗ ನಿಂತು ಮಾತಾಡೋಷ್ಟ್ರ ಮಟ್ಟಿಗೆ ಇರಲ್ಲ ಸರ್, ಧೈರ್ಯ ಯಾರಿಗೆ ಬರಲ್ಲ
ಅಲ್ಲ ಹೌದು, ಅದನ್ನೇ ಹೇಳ್ತಾ ಇರೋದು. ಆದ್ರೆ ಅನೇಕರು ಈ ಕಂಪ್ಲೇಂಟ್ ಮಾಡ್ತಾರೆ, ಆಮೇಲೆ ವಾಯ್ಸ್ ರೆಕಾರ್ಡ್ ಎಲ್ಲ ಕಳಿಸ್ತಾರೆ, ವಿಡಿಯೋ ಮಾಡಿ ಕೂಡ ನನಗೆ ಕಳಿಸಿದಾರಮ್ಮ, ನಿಮ್ಮ ಸಂಘದವ್ರು ತಪ್ಪು ಮಾಡಿದ್ದಾರೆ ಅಂತ.
ಸರ್. ಪರಿಶೀಲನೆ ಮಾಡಿ ಸರ್, ನೀವು ಪರಿಶೀಲನೆ ಮಾಡೋಕ್ಕೆ ಅಧಿಕಾರ ಇದೆ, ಪರಿಶೀಲನೆ ಮಾಡಿ ಯಾವ ರೀತಿ ಆಗಿದೆ ಅನ್ನೋದ್ರ ಬಗ್ಗೆ ನೀವು ಮಾಹಿತಿ ತೊಗೊಳ್ಳಿ. ಈಗ ನಾನೇ ಕೇಳಿದೆ, ನಂದು ನಂದು ನನ್ನ ಇದು ಯಾವುದು ಫ್ಯಾಕ್ಟ್ರಿನಲ್ಲಿ ನೀವು ವಿಡಿಯೋ ಕಳಿಸಿದ್ದೆ ನಿಮಗೆ, ಅದು ಯಾರ್ದೋ ಫ್ಯಾಕ್ಟ್ರಿ ಸುಳ್ಳು ಹೇಳಿದಾರ ಅಂತ ನನಗೆ ಒಂದು ಎರಡು ಮೂರು ಮಂದಿ ನನಗೆ ಇದು ಕಳಿಸಿದಾರ.
ಹಾಂ, ಹೌದು. ಹ್ಮ್ ಹ್ಮ್ ಹ್ಮ್
ಹೌದಾ ಸರ್? ಅಂದರೆ ಬೇರೆ ಫ್ಯಾಕ್ಟ್ರಿ.
ಅದೆಲ್ಲ ಇರುತ್ತೆ ಬಿಡಿಮ್ಮ, ಅವೆಲ್ಲ.
ಹಾಂ ಸರ್.
ಹಾಂ, ಅವೆಲ್ಲ ಮಾತಾಡೋರು ಮಾತಾಡ್ತಾರೆ. ಈಗ ನಮ್ಗೇನು ಬೈಯಲ್ವಾ ಜನ? ಬೈತಾರೆ.
ಹಾಂ ಸರ್, ನಾಲ್ಕು ಸಾವಿರದ ಐದುನೂರು ಜನ ನನ್ನ ನನ್ನ ನೀವು ಕಳಿಸಿರ್ತಕ್ಕಂಥ ಒಂದು news ನೋಡಿದಾರೆ ಸರ್.
ಹ್ಮ್ ಹ್ಮ್
ಅದರಲ್ಲೇ ತೊಂಬತ್ತೊಂಬತ್ತು ಪರ್ಸೆಂಟು ಕರೆಕ್ಟಾಗಿದೆ ಅಂತ ಬಂದಿದೆ.
ಹ್ಮ್
ಒಂದು ಹತ್ತು ಪರ್ಸೆಂಟು ಆ ಥರ ತಪ್ಪು ಮಾಹಿತಿ ಬಂದು ನಾವು ಹತ್ತು ಪರ್ಸೆಂಟಿಗೆ ನಾವು ತಲೆ ಕೆಡ್ಸ್ಕೊಳಕ್ಕೆ ತಯಾರಿಲ್ಲ ಸರ್.
ಅಮ್ಮ, ನಾವು ಮೀಡಿಯಾದಲ್ಲಿ ಇದ್ಮೇಲೆ ಒಳ್ಳೇದು ಕೆಟ್ಟದೆಲ್ಲ ಸಮಾನವಾಗಿ ತಗೊಂಡು ಹೋಗ್ತಾ ಇರ್ಬೇಕು. ಸುಮ್ಮನೆ ಈಗ ನಮ್ಗೆ ಎಷ್ಟೋ ಬೈತಾರಪ್ಪ, ನಿಮ್ ಸಂಘದವ್ರು ಎಷ್ಟೋ ಜನ ನನ್ನ ನನ್ನ ಧಮಕಿ ಹಾಕ್ರು, ಹೊಡಿತೀನಿ ಅಂತ ಹೇಳಿದ್ರು ಹೇಳಿದ್ರು ನಾ ತಲೆ ಕೆಡಿಸ್ಕೊಂಡ?
ಹಾಂ ಸರ್.
ನಿಮ್ ಸಂಘದವರೇನೆ ಅವ್ರು ಆ ಬಾಯಿನಲ್ಲಿ ಮಾತಾಡೋ ಮಾತಾ ಧರ್ಮಸ್ಥಳ ಸಂಘದವರು ಅವೆಲ್ಲ ಬಿಟ್ಟಾಕಿಮ್ಮ.
ಸರ್, ಆ ಥರ ಮಾತಾಡೋರು ಮನೆಯಾಗಿ ನೋಡಿ ಸರ್.
ಮಾತಾಡಿದರೆ ರೆಕಾರ್ಡ್ಸ್ ಪೂರ್ತಿ ನನ್ನ ಹತ್ರ ಇದೆ. ದಿನಕ್ಕೆ ಎಷ್ಟು ಸಲ ಮಾತಾಡ್ತೀನಿ ಗೊತ್ತಾ, ಎಷ್ಟು ಜನಗಳ ಜೊತೆ. ಅವೆಲ್ಲ ಬಿಟ್ಟಾಕಿಮ್ಮ, ತಲೆ ಕೆಡಿಸ್ಕೊಬಿಡಿ. ನೀವು ನೀವು ಉದ್ಧಾರ ಆಗ್ತಿದ್ದೀರಾ, ನಿಮ್ಮ ಸಹ ಖುಷಿ ನನಗೂ ಆಗುತ್ತೆ.
ಹಾಂ ಸರ್. ಹಾಂ
ನಿಮ್ಮ ಮನೆಗೆ ಬಂದು ಊಟ ಮಾಡಿ ಕೂಡ ಹೋಗ್ತೀನಿ, ನಿಮ್ಮ ಫ್ಯಾಕ್ಟ್ರಿ ವಿಸಿಟ್ ಮಾಡಿ ನಾನು.
ಏ ಸರ್ ಖಂಡಿತ ಬನ್ನಿ ಸರ್. ಬಂದ್ರಂದ್ರೆ ನಮ್ಮ ಮಹಿಳೆಯರನ್ನೆಲ್ಲರೂ ನಿಮಗೆ ಭೇಟಿ ಮಾಡಿಸಿ ನಾವೊಂದು ಒಕ್ಕೂಟ ಸಭೆಯಲ್ಲಿ ನಿಮ್ಮನ್ನು ನಾವು ಖಂಡಿತ ನಿಮ್ಮನ್ನು ಕರೆ ಕಳಿಸಿ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯಲ್ಲಿ ಇದು ಯಾವ ರೀತಿ ಉದ್ಧಾರ ಆಗಿದ್ದೀವಿ ಜನಗಳ ಬಗ್ಗೆ ನಾವು ಸಂಪೂರ್ಣ ತಮಗೆ ಮಾಹಿತಿ ಕೊಡ್ತೀವಿ.
ಹ್ಞೂ
ನಾವು ನಿಮ್ಮ ವಿಡಿಯೋ ಮುಖಾಂತರ ನಾವು ಕಳ್ಸೋ ವಿಡಿಯೋ ಎಷ್ಟು ಮುಖ್ಯನೋ ನಿಮ್ಮ ಒಂದು ಮಾಧ್ಯಮದಲ್ಲಿ ನಾವು ಅಷ್ಟು ಒಂದು ಬೆಳಕಿಗೆ ಬರೋದು ಅಷ್ಟೇ ಮುಖ್ಯ ಇರ್ತದೆ ಸರ್.
ಖಂಡಿತಮ್ಮ, ಒಳ್ಳೇದಾಗ ಒಳ್ಳೇದಾಗ್ಲಿ.
ಹ್ಞೂ ಸರ್.
ನೀವು ನಿಮ್ಮ ಏನು ಉದ್ಧಾರ ಆದ್ರೆ ನೀವು ಮಾತ್ರ ಅದನ್ನ ಹೇಳ್ಕೊಂಡ್ರಿ.
ಹಾಂ
ಕೆಲವ್ರು ಏನು ಸಮಸ್ಯೆ ಇದೆ ಅದನ್ನ ಅವ್ರು ಮಾತ್ರ ಹೇಳ್ಕೊಳ್ತಾರೆ.
ಹ್ಞೂ
ಅವ್ರ ಮೇಲೆ ನೀವು ಕೂಡ ಚೆಕ್ ಮಾಡ್ಕೊಬೇಡಿ. ಅದು ಸ್ವಲ್ಪ ನಂಬರ್ ಕೊಟ್ಟಾಗ ಒಂಚೂರು ಕೋರ್ಡಿನೇಟ್ ಮಾಡಿ, ಎಲ್ಲಿ ತಪ್ಪಾಗ್ತಿದೆ, ಏನಾಗ್ತಿದೆ.
ಹ್ಞೂ ಸರ್, ಖಂಡಿತ ಖಂಡಿತ ಸರ್.
ಹ್ಞೂ
ನಾನು ಅದೇ ಈಗ ನೋಡಿ ಗೌತಮ್ ನಗರದಲ್ಲಿ ಒಬ್ಬರು ಪಾಪ ಬಿಸಿಲಿನಲ್ಲಿ ಹನ್ನೆರಡು ಗಂಟೆನಲ್ಲಿ ಅವ್ರಿಗೆ ಯಾವ ರೀತಿ ಗೌರ್ಮೆಂಟ್ಲಿಂದ ಸಹಕಾರ ಸಿಗ್ಲಾರ್ದಂಗೆ ಹಿಂಗೆ ಕೈಲಿಂದ ನಡ್ಕೊಂತ ಹೋಗುವಂಥ ವಿಡಿಯೋ ಕಳ್ಸಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ತಾವು ಗಮನಿಸಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಅವ್ರ ಮನೆ ಮುಟ್ಟ ಹೋಗಿ ನಮ್ಮ ಸರ್ ರವಿ ಸರು, ನಮ್ಮ ಸತೀಶ್ ಸರು, ನಮ್ಮ ಚೈತ್ರಾ ಮೇಡಮ್ಮು, ಆಮೇಲೆ ನಮ್ಮ ಸಂಘದಲ್ಲಿ ಇರ್ತಕ್ಕಂಥ ಒಬ್ಬರು ಶಶಿಕಲಾ ಅಂತ ಬರ್ತಾರೆ ನಮ್ಮ ಏರಿಯಾ ಇದಕ್ಕೆ ಸಂಬಂಧಪಟ್ಟಿದ್ದವರು, ಅವರು ನಾವೆಲ್ಲ ಹೋಗಿ ಅದನ್ನು ಪರಿಶೀಲನೆ ಮಾಡಿ ಆ ಒಂದು ಅವ್ರಿಗೊಂದು ಒಂದು ಒಳ್ಳೇದಾಗತ್ತೆ ಅನ್ನೋ ಒಂದು ಯೋಜನೆದ ಈ ಒಂದು ರೂಪದಲ್ಲಿ ನಾವು ಹೋಗಿ ಅವ್ರ ಮನೆಗೆ ಭೇಟಿ.
ಹ್ಞೂ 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 ಎಸ್, ಹಾಂ, ಆಗಲಿಮ್ಮ, ಒಳ್ಳೇದಾಗ್ಲಿಮ್ಮ, ಒಳ್ಳೇದಾಗಲಿ ಜ್ಯೋತಿಮ್ಮ.
ಹ್ಞೂ ಸರ್. ಹಾಂ ಸರ್. ಹಾಂ ಸರ್.
ಹಾಗೆ ಯಾರಾದರೂ ನಿಮ್ಮ ನಂಬರ್ ಕೇಳಿದ್ರೆ ನಾನು ಕೊಡ್ತೀನಿಮ್ಮ. ಹ್ಞೂ ಒಂಚೂರು ಕೋರ್ಡಿನೇಟ್ ಮಾಡಿ.
ಏ ಕೊಡಿ ಸರ್, ಖಂಡಿತ ಕೊಡಿ ಸರ್, ನಾನು ಮಾತಾಡ್ತೀನಿ ಸರ್.
ಯಾಕೆಂದರೆ ಒಳ್ಳೇದನ್ನ ಒಳ್ಳೇದು ಅಂತ ಹೇಳಿದ್ರೆ ನಮಗೂ ಬೆಲೆ, ಕೆಟ್ಟದನ್ನ ಕೆಟ್ಟದಂತಲೇ ಹೇಳಬೇಕು.
ಹಾಂ
ಹಾಗೆ ಕೆಟ್ಟದನ್ನ ಒಳ್ಳೇದು ಅಂತ ಹೇಳಬಾರ್ದು, ಒಳ್ಳೇದನ್ನು ಕೂಡ ಕೆಟ್ಟದಂತ ಹೇಳಬಾರ್ದಲ್ವಾ?
ಇಲ್ಲ ಸರ್. ಸರ್ ಆ ತ ಆ ಥರ ಅಂತಲ್ಲ ಸರ್, ಯಾವುದೇ ರೀತಿ ಏನಾದರೂ ಅವ್ರ ಸಮಸ್ಯೆ ಇದ್ದರೆ ಆ ಸಮಸ್ಯೆಗೆ ಯಾವ ರೀತಿ ನಾವು ಸ್ಪಂದಿಸ್ಬೇಕು, ಯಾವ ರೀತಿ ಮಾತಾಡಬೇಕು ಅಂತ ಕೂಡ ಸರ್ ಮಾತಾಡ್ತೀನಿ ಸರ್.
ಹ್ಞೂ ಹ್ಞೂ ಎಸ್, ಮಾಡಿ. ಹಾಂ,
ಖಂಡಿತ ಕೊಡಿ ಸರ್. ನನ್ನ ನಂಬರ್ ಬೇಕಂದ್ರೆ ಕೆಳಗಡೆ ಹಾಕಿ ಸರ್, ತಪ್ಪೇನಿಲ್ಲ
ನೀವು ನೀವೇ ಹೇಳ್ಬಿಡಿಮ್ಮ, ಬಾಯ್ ಬಿಟ್ಟು ನೀವೇ ಹೇಳ್ಬಿಡಿ ನಂಬರು.
ಸರ್. ತೊಂಬತ್ತಾರು ಮೂವತ್ತೆರಡು ಇಪ್ಪತ್ತೆರಡು
ತೊಂಬತ್ತಾರು ಮೂವತ್ತೆರಡು ಇಪ್ಪತ್ತೆರಡು
ಹದಿಮೂರು
ಹದಿಮೂರು
ಎಪ್ಪತ್ತೊಂಬತ್ತು.
ಎಪ್ಪತ್ತೊಂಬತ್ತು. ಸರಿಮ್ಮ.
ಹಾಂ ಸರ್.
ಸ್ಟೇಟಿಂದ ಯಾರಾದರೂ ನೋಡಿ, ಆಮೇಲೆ ನಿಮ್ಮ ಫ್ಯಾಕ್ಟ್ರಿ ವಿಸಿಟ್ ಮಾಡಕ್ಕೆ ಬರೋರು ಕೂಡ ಕರ್ಸ್ಕೊಳ್ಳಿ.
ಹಾಂ
ನೋಡಿ, ನಾ ಈ ಥರ ಉದ್ಧಾರ ಆಗಿದೆ ಅಂತ ಅವರು ಕೂಡ ಹೇಳಿ. ಹಾಗೆ ಯಾರಾದರೂ ಕೂಡ ಮಾತಾಡಿದ್ರೆ ಎಲ್ಲಿ ಸಮಸ್ಯೆ ಆಗ್ತಿದೆ, ಹೇಗೆ ಸಮಸ್ಯೆ ಆಗ್ತಿದೆ, ಅಲ್ಲಿ ಸಂಬಂಧಪಟ್ಟವ್ರು ಯಾರು, ಅವ್ರ ಹತ್ರ ಒಂಚೂರು ಕೋರ್ಡಿನೇಟ್ ಮಾಡಿಬಿಟ್ಟು ನೋಡಿ ನಮ್ಮ ಸಂಘದ ಹೆಸರು ಹಾಳಾಗಿ ಹಾಳು ಮಾಡಬಾರ್ದು.
ಹಾಂ ಸರ್.
ಇಮಿಡಿಯೇಟ್ ಮೀಡಿಯಾಗೆ ಹೊರಟೋಗ್ಬಿಡ್ತಾರೆ.
ಹಾಂ ಸರ್.
ಮೀಡಿಯಾಗೆ ಹೋದ್ರೆ ಸುಮ್ಮನೆ ನಮ್ಮ ಸಂಘದ ಹೆಸರು ಹಾಳಾಗುತ್ತೆ, ಪೂಜ್ಯರ ಹೆಸರು ಹಾಳಾಗುತ್ತೆ.
ಹಾಂ
ಅದರಿಂದಾಗಿ ಇವನ್ನ ಕೋರ್ಡಿನೇಟ್ ಮಾಡಿ ಅಂದ್ಬಿಟ್ಟು ಆ ಸಮಸ್ಯೆನ ಸಾಲ್ವ್ ಮಾಡಿಸ್ಬಿಟ್ಟು ನೀವು ಅದನ್ನು ದಯವಿಟ್ಟು ರೆಕಾರ್ಡ್ ಮಾಡ್ಕೋಬೇಕು ಜ್ಯೋತಿಯಮ್ಮ.
ಸರ್ ಖಂಡಿತ ಸರ್ ಮಾಡಿಕೊಡ್ತೀನಿ ಸರ್.
ರೆಕಾರ್ಡ್ ಮಾಡಿಕೊಂಡು ನಾನು ಕಳಿಸ್ಕೊಡ್ಬೇಕು, ನಾನು ಮತ್ತೆ ಅದನ್ನು ಟೆಲಿಕಾಸ್ಟ್ ಮಾಡಲೇಬೇಕು.
ಆಮೇಲೆ ಸರ್ ಸೋಮ ಸಮುದ್ರದ ಒಂದು ಕೆರೆ ನಿರ್ಮಾಣ ಆಗಿರೋದು ಕೂಡ ನಿಮಗೆ ವಿಡಿಯೋ ಕಳಿಸ್ತೀನಿ ಸರ್.
ಹ್ಞೂ
ಅದೊಂದು ಇದು ಮಾಡಿ ಸರ್, ಅದೊಂದು ವರದಿ ಮಾಡಿ ಸರ್.
ಖಂಡಿತಮ್ಮ. ಈಗ ಯಾರೋ ಹೇಳ್ತಿದ್ರು ಕೆರೆಗಳು ಕಟ್ಟಿಸ್ಬಿಡ್ತಾರೆ, ಆದ್ರೆ ನಮ್ಮ ಹತ್ರ ದುಡ್ಡು ನಾನು ಲೆಕ್ಕಗಳಿಗೆ ಕೊಡ್ತಾ ಇಲ್ಲ, ನಮ್ಮ ದುಡ್ಡು ತಗೊಂಡು ಕೆರೆ ಕಟ್ಟಿಸೋದ್ರಿಂದ ಏನು ಉಪಯೋಗ ಅಂತ.
ಹಾಂ ಸರ್.
ಹಾಗಾಗಿ ಆ ಥರ ಕೆಲವೊಂದು ಏನಾದ್ರು ಬಂದಾಗ ನಾನು ಮಾತಾಡ್ಬಿಟ್ಟು ನಾನು ನಿಮ್ಮ ನಂಬರ್ ಕೊಡ್ತೀನಿಮ್ಮ, ನೀವು ಒಂಚೂರು ಕೋರ್ಡಿನೇಟ್ ಮಾಡಿ, ತಲೆ ಕೆಡಿಸ್ಕೊಬೇಡಿ.
ಹಾಂ ಸರ್. ಹಾಂ ಸರ್ ಖಂಡಿತ ಖಂಡಿತ ಕೊಡಿ ಸರ್, ಖಂಡಿತ ಕೊಡಿ ಸರ್. ಈಗ ಸರ್
ಇದು ಉಳಿತಾಯದ ಅಕೌಂಟು ಏನಾದ್ರು ಇದೆಯೇನಮ್ಮ?
ಸರ್ ನಮ್ಮ ಸಂಘದಲ್ಲಿ ಇರ್ತದೆ ಸರ್ ನಮ್ಮದು ಉಳಿತಾಯದ್ದು.
ಅದನ್ನ ಯಾರು ನೋಡೋಕ್ಕಾಗಲ್ವಾ?
ಸರ್ ತಾವು ಯಾವತ್ತನ ಬಂದ್ರೆ ತಾವು ತಮ್ಮ ಮುಖಾಂತರ ನಾವು ತೋರಿಸ್ಬೋದು ಸರ್. ನಾವು ನೀವು ಯಾವತ್ತು ಬನ್ನಿ ಬನ್ನಿ ಸರ್.
ಓಕೆ, ಅಲ್ಲ ನಿಮ್ಮ ಸದ ಓಕೆ, ಖಂಡಿತ, thank you so much. ಈಗ ಸದಸ್ಯರು ಏನಾದರೂ ಹಾಂ
ಎಲ್ಲ ಸರ್ ಮಾಹಿತಿ ಕೊಡೋದ್ರಲ್ಲಿಂದ ಏನು ತಪ್ಪಿಲ್ಲ ಸರ್. ನೀವು ಯಾವತ್ತನ ಬನ್ನಿ ಸರ್.
ಎಸ್,
ಆ ಪ್ರತಿಯೊಂದು ಏನು ಮಾಹಿತಿ ಬೇಕು ತಮಗೆ ಒದಗಿಸ್ಕೊಡ್ತೀವಿ ಸರ್.
ಖಂಡಿತ ಅಮ್ಮ, ಖಂಡಿತ ಅಮ್ಮ. ಹಾಂ, ಸೊ ನಿಮ್ಮ.
ಹಾಂ ಸರ್. ಹಾಂ ಸರ್.